ನಮಸ್ಕಾರ. ಈ ವಿಡಿಯೋ ಸಾಲಗಾರರಿಗೆ ಮಾತ್ರ. ಈ ವಿಡಿಯೋ ಸಾಲಗಾರರಿಗೆ ಮಾತ್ರ. ಯಾರ್ಯಾರಿಗೆ ಸಾಲ ಮಾಡಿದ್ದೀರೋ, ಯಾರ್ಯಾರು ಸಾಲ ಸೋಲ ಮಾಡಿ ಅಯ್ಯೋ ಅಂತಿದ್ದೀರೋ, ಸಾಲ ತೀರ್ಸೋಕ್ಕಾಗದೆ ದೇವರು ಅಲ್ಲಿ ಇಲ್ಲಿ ಆ ದೇವರು ಈ ದೇವರು ಅಂತ ತಿರುಗ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಇದು ಒಂದು ಒಳ್ಳೆಯ ವಿಡಿಯೋ. ನೀವು ಇದನ್ನು ಹೇಗೆ ಕನ್ಸಿಡರ್ ಮಾಡ್ತೀರೋ, ಹೇಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀರೋ ಅದು ನಿಮಗೆ ಸೇರಿದ್ದು. ಏಕೆಂದರೆ ಎಷ್ಟೋ ಜನ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ, ಎಲ್ಲ ಸ್ವಾಮಿಗಳು, ಎಲ್ಲ ಗುರುಗಳು, ಎಲ್ಲ ದೈವಶಕ್ತಿಯ ಗುರುಗಳು, ದೈವಶಕ್ತಿಯ ದೇವಸ್ಥಾನಗಳು ಎಲ್ಲ ಬರೀ ಸುಳ್ಳು ಹೇಳಿಕೆ ಅಂತ ಹೊಂಟುಬಿಟ್ಟಿದ್ದಾರೆ. ಒಬ್ಬ ಗುರುನ ನಾನು ಯೂಟ್ಯೂಬಲ್ಲಿ ನೋಡಿದೆ, ಅವರು ಭಾಳ ಚೆನ್ನಾಗಿ ಹೇಳ್ತಾ ಬಂದರು. ಅವ್ರನ್ನ ಈ ಮಸಾಲೆ ಐಟಮ್ಗಳನ್ನು ಬಗ್ಗೆ, ಈ ಮೆಡಿಟೇಷನ್ಗಳನ್ನು ಹೇಳ್ಕೊಂತ ಪರಿಹಾರಗಳನ್ನು ತಿಳಿಸ್ತಾ ಬಂದರು. ಮಸಾಲೆ ಐಟಮ್ಗಳಿಂದ, ಮಸಾಲೆ ವಸ್ತುಗಳಿಂದ ಅವರು ಪರಿಹಾರಗಳನ್ನು ಹೇಳ್ತಾ ಬಂದರು. ಜನ ಹೆಂಗಿದ್ದಾರೆ ಅಂದರೆ ಅವರ ಮಾತುಗಳಂತೆ ಅವರು ಹೊರಟರು, ಕೇಳ್ತಾ ಕೇಳ್ತಾ ಹೋದರು. ಆ ಗುರುಗಳು ಒಂದು ಸಣ್ಣ ಅಂಗಿ ಹಾಕ್ಯಂಡು ಒಂದು ಡಬ್ಬ ಥರ ಇರೋ ಒಂದು ರೂಮಲ್ಲಿ ಕೂತ್ಕೊಂಡು ಹಿಂದ್ಗಡೆ ಬ್ಯಾಕ್ಗ್ರೌಂಡು ಗೋಡೆಗಳೆಲ್ಲ ನೋಡಿದರೆ ಕ್ಯಾಸ್ದು ಅದು ಇದು ಇರೋವಂಥದ್ದನ್ನು ನೋಡ್ತಾಯಿದ್ರು. ಆಮೇಲೆ ಅವರು ಒಂದು ಪಬ್ಲಿಕ್ ಕೊಟ್ಟರು, ಒಂದು ಕಡ್ಡಿ, ಒಂಚೂರು ಸೊಪ್ಪು, ಇದನ್ನು 5,000 ರೂಪಾಯಿ ಬೆಲೆ ಅದಕ್ಕೆ, ಆ ಒಂದು ಗೇಣು ಕಡ್ಡಿ ಮತ್ತು ಒಂದು ಸೊಪ್ಪು ಈ ಒಂದು ಗಿಡಮೂಲಿಕೆ, ಆಮೇಲೆ ಗಿಡಗಳು, ಮರಗಳಿಂದ ಶಕ್ತಿ ಇದೆ, ಇಲ್ಲ ಅಂತ. ಆದರೆ ನಾವು ಅದನ್ನು ಸಿದ್ಧಿ ಮಾಡ್ಕೋಬೇಕು. ಅವರು ನಾವು ಸಿದ್ಧಿ ಮಾಡಿಕೊಟ್ಬಿಡ್ತೀವಿ ನಿಮಗೆ, ಹಂಗೆ ಕತೆ ಹಿಂಗೆ ಕತೆ ಅಂತ ಹೊಂಟರು. ಈಗ ಅವರು ಹೇಗಿದ್ದಾರೆ ಅಂದರೆ ಶೂಟು ಬೂಟು ಹಾಕ್ಕೊಂಡು ಇದ್ದಾರೆ. ದುಡ್ಡನ್ನು ಮಾಡುವ ಮಾರ್ಗದಲ್ಲಿ 500 ಮಾರ್ಗಗಳನ್ನು ಹೇಳ್ತಾರೆ. ಇರಾಬರ ಮಸಾಲೆ ಐಟಮ್ಗಳೆಲ್ಲ ಹೇಳಿ ದುಡ್ಡು ಮಾಡ್ಬೋದು, ಇಂಥದ್ರಾಗೆ ಸಾಲ ತೀರಿಸ್ಬೋದು ಅಂತ ಹೇಳ್ತಾರೆ. ಯಾರು ಮಾಡಬೇಕು ಯಾರು ಬಿಡಬೇಕು ಅನ್ನೋದು ಜನರಿಗೆ ಕನ್ಫ್ಯೂಸ್. ಇನ್ನೊಬ್ಬ ಗುರು ನೋಡಿದೆ ನಾನು, ಕಾಳಿಪೀಠ ಅಂತೆ ಅದು. ಅವ್ರು ಹೇಳ್ತಾರೆ, ಇಲ್ಲೆಲ್ಲೂ ಕಂಡರಿಯದಂತಹ ಯಾರೇ ವಾಮಾಚಾರ ಮಾಡಿದ್ರೂ, ಯಾರೇ ದುಷ್ಟಶಕ್ತಿಗಳನ್ನು ಬಿಟ್ಟಿದ್ರು, ಇಲ್ಲಿ ಬಂದು ನೀವು ತಡೆ ಓಡಿಸಿದರೆ ನಿಮಗೆ ರಿವರ್ಸ್ ಆಗುತ್ತೆ, ವಾಮಾಚಾರ ಮಾಡೋದಕ್ಕೆ ರಿವರ್ಸ್ ಆಗುತ್ತೆ ಅನ್ನೋದನ್ನ ನೋಡ್ತಾ ಇದ್ದೆ. ಸರಿ, ನೋಡೋಣ ಹೇಗಿರುತ್ತೆ ಅಂತ ನಾನು ಅಲ್ಲಿ ಹೋದೆ. 2,000 ರೂಪಾಯಿ, ಎಲ್ಲ 2,000 ರೂಪಾಯಿ. ಯಾರು ನೀವು ಫಸ್ಟಲ್ಲಿ ಹೋಗ್ತಿರೋ ಅಲ್ಲಿಗೆ 3 ಸಲ ಬರಬೇಕು ಅಂತ ಹೇಳ್ತಾರೆ. ಹೀಗೆ ಅವ್ರಿಗೆ ಏನೇನು ತಿಳಿದತ್ತೋ ಅದನ್ನೆಲ್ಲ ಹೇಳ್ಕೊಂತ ವಿಡಿಯೋ ಮಾಡ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಕೊಂಡು ಅವರು ಹಣದ ಹಿಂದೆ ಓಡ್ತಾ ಇದ್ದಾರೆ. ಜನ ಏನು ಮಾಡ್ತಿದ್ದಾರೆ, ಯೂಟ್ಯೂಬಲ್ಲಿ ನೋಡಿ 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 ಸಾಲಗಾರರಾಗ್ತಿದ್ದಾರೆ. ಯಾರೂ ಉದ್ಧಾರ ಆಗ್ತಾ ಇಲ್ಲ, ಸಾಲ ಮಾಡಿ ಮಾಡಿ ಹೋಗ್ತಿದ್ದಾರೆ. ದಯವಿಟ್ಟು ಇಂಥ ಒಂದು ವಿಪರ್ಯಾಸ ನಡೀತಾ ಇದೆ ಯೂಟ್ಯೂಬ್ಗಳ ಮೂಲಕ. ಗುರುಗಳು ಗುರುಸ್ಥಾನಕ್ಕೆ ಧಕ್ಕೆಗಳನ್ನು ತರ್ತಾ ತಾವು ಹಣ ಸಂಪಾದನೆ ಮಾಡೋದಕ್ಕೆ ನಿಂತಿದ್ದಾರೆ. ಮಾಡಲಿ, ಹಣ ಸಂಪಾದನೆ ಮಾಡಿ ತಪ್ಪಿಲ್ಲ. ಆದರೆ ನಾನು ಸಾಲಗಾರರಿಗೆ ಮಾತ್ರ ಈ ವಿಡಿಯೋವನ್ನು ಹೇಳ್ತಾ ಇದ್ದೀನಿ. ಮನುಷ್ಯ ಆದವನು ದುಷ್ಟರ ಶಕ್ತಿ ಇರುತ್ತೆ, ದೈವಶಕ್ತಿ ಇರುತ್ತೆ. ನಾವು ದೈವಶಕ್ತಿಯನ್ನು ನಂಬಿ ಹೋದರೆ ಮಾತ್ರ ಬೆಲೆ ಸಿಗುತ್ತೆ. ನೀವು ಈ ವಿಡಿಯೋವನ್ನು, ಈ ವಿಚಾರಗಳನ್ನು ತಿಳ್ಕೋಬೇಕು ಅಂತ ನಿಮ್ಮಲ್ಲಿ ಆಸಕ್ತಿ ಇದ್ದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾವು ನೇರ ನುಡಿಗಳು, ಸತ್ಯ ಧರ್ಮವನ್ನು ಹೇಳ್ತೀವಿ, ತಿಳಿಸ್ತೀವಿ. ಪ್ರಾಕ್ಟಿಕಲ್ ಇರುತ್ತೆ, ಥಿಯರಿನೂ ಇರುತ್ತೆ. ಆದರೆ ನೀವು ಯಾರು ನನಗೆ ಹಣ ಕೊಡುವ ಅವಶ್ಯಕತೆ ಇಲ್ಲ.
ನಾನು ಹೇಳ್ತಿರೋದು ಹಣದ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನಾವು ಎಲ್ಲ ಯೂಟ್ಯೂಬ್ಗಳಲ್ಲೂ ಗುರುಗಳ ಒಂದು ಬೋಧನೆಯ ಚಾನಲ್ಗಳನ್ನು ನೋಡಿದಾಗ ಸಿಕ್ಕಾಪಟ್ಟೆ ಜನ ಯೂಟ್ಯೂಬರ್ಸ್, ಆ ಯೂಟ್ಯೂಬರ್ಗಳಿಗೆ ಸಬ್ಸ್ಕ್ರೈಬರ್ಗಳು. ನಮಗೆ ನಾವು ಸತ್ಯನ ಹೇಳ್ತೀವಿ, ನೀವು ತಿಳ್ಕೋಬೇಕಾ 100%. ಮತ್ತೆ ದುಡ್ಡು ಬೇಡ ನಮಗೆ, ದುಡ್ಡು ನಿಮ್ಮನ್ನು ಬಯಸಲ್ಲ, ನಾವು ನಿಮ್ಮನ್ನು ಕೇಳಲ್ಲ, ನೀವು ಕೊಡಬೇಡಿ. ಆದರೆ ಸಬ್ಸ್ಕ್ರೈಬ್ ಆದವರಿಗೆ ಮಾತ್ರ ಆ ಒಂದು ವಿಡಿಯೋಗಳು ಸಿಗ್ತವೆ, ಇಲ್ಲಾಂದರೆ ಸಿಗಲ್ಲ. ಯಾಕೆಂದರೆ ಒಂದು ಕ್ಲೂ ಕೊಡ್ತೀನಿ ನಾನು ನಿಮಗೆ, ಫಸ್ಟ್ ಅರ್ಥ ಮಾಡಿ ಕೇಳಿ ಅದನ್ನು. ನಾವು ಒಂದು ಸೀರೆಯನ್ನು ತಗೋಬೇಕು ಅಂತ ಹೆಣ್ಮಗಳು ಬಟ್ಟೆ ಅಂಗಡಿಗೆ ಹೋದರೆ ಒಂದು ಸೀರೆಯನ್ನು ತಗೊಳೋದಕ್ಕೆ ಮಿನಿಮಮ್ ಅಂದರೆ ಬೆಳಗ್ಗೆ ಹೋದವರು ಸಾಯಂಕಾಲ ತನಕ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಒಂದು ಸೀರೆ ತಗೊಳಕ್ಕೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾಕೆ? ಯಾಕೆ ಅಂದರೆ ಅಲ್ಲಿ ಸಾವಿರಾರು ಸೀರೆಗಳಿದಾವೆ. ಯಾರು ತಗೋಬೇಕು, ಯಾರು ಬಿಡಬೇಕು, ಯಾರು ತಗೋಬೇಕು, ಯಾರು ಬಿಡಬೇಕು, ಇದು ತಗೊಲ್ಲ, ಇದು ತಗೊಳ್ಳೆ, ಇದು ತಗೊಳ್ಳ, ಇದು ಹೀಗೆ. ಹಾಗೆ ಯೂಟ್ಯೂಬಲ್ಲಿ ಹಣ ಮಾಡೋದು ಹೇಗೆ ಅನ್ನೋದನ್ನು, ಈ ಮಸಾಲೆ ಪದಾರ್ಥಗಳಿಂದ ಹೇಗೆ ಮಾಡೋದು, ಬೇರೆ ಪದಾರ್ಥಗಳಿಂದ ಹೇಗೆ ಅನ್ನೋದೆಲ್ಲ ಹೇಳ್ತಾ, ಒಂದಲ್ಲ ಎರಡಲ್ಲ, ದಿನಕ್ಕೊಂದು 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 ಹೇಳ್ತಾನೆ ಇರ್ತಾರೆ. ಎಷ್ಟೋ ಜನ ಇದನ್ನು ಮಾಡ್ತಾರೆ, ಅದನ್ನು ಮಾಡ್ತಾರೆ, ಅದನ್ನು ಮಾಡ್ತಾರೆ, ಇದನ್ನು ಬಿಡ್ತಾರೆ, ಅದನ್ನು ಮಾಡ್ತಾರೆ, ಇದು ಬ್ಯಾಡ್ತಾರೆ, ಅದು ಬೇಕು, ಇದನ್ನು ಮೇಡಮ್ ತಡಿ, ಅದು ಮೇಡಮ್ ತಡಿ ಅಂತಂದು ಎಲ್ಲ ಮಾಡಿ ಕೆಟ್ಟ ಕೆರ ಹಿಡ್ದು ಸಾಲ, ಬರೀ ಸಾಲ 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 ಸಾಲ. ನಾವು ಕಾಳಿಪೀಠ ಅಂತೆ, ಕಾಳಿಪೀಠ ಒಂದು ತಿಳ್ಕೊಳ್ಳಿ, ದೈವಶಕ್ತಿ ಅನ್ನೋದು ಎಲ್ಲಿ ಪಬ್ಲಿಕ್ ಆಗುತ್ತೋ ಅಲ್ಲಿ ಆ ದೈವಶಕ್ತಿ ಇರಲ್ಲ. ನಾವು ಹೇಳುವಂಥದ್ದು ದಾರಿ ನಿಮಗೆ ಯೂಟ್ಯೂಬ್ ಮೂಲಕ ಅಂತೂ ಹೇಳಲ್ಲ, ಕ್ಲೂ ಕೊಡ್ತಾ ಇರ್ತೀರಿ ಅಷ್ಟೇ. ಯಾಕೆಂದರೆ ಆ ಒಂದು ಶಕ್ತಿಯನ್ನು ನಾವು ಯೂಟ್ಯೂಬಲ್ಲೋ ಪಬ್ಲಿಕ್ ಮಾಡಿದರೆ ಖಂಡಿತವಾಗಿಯೂ ಆ ಶಕ್ತಿ ಇರಲ್ಲ. ನೀವು ಹಿಂದೆ ಎಷ್ಟೋ ನೋಡಿರ್ಬೋದು, ಇಂಥ ದೇವಸ್ಥಾನ ಇತ್ತು, ಆ ದೇವಸ್ಥಾನದಲ್ಲಿ ಭಾರಿ ಚೆನ್ನಾಗಿ ನಡೀತಾ ಇತ್ತು ಅಂದ ತಕ್ಷಣ ಅದನ್ನು ಈಗ ಯೂಟ್ಯೂಬರ್ಗಳು ಹೋಗ್ಬಿಟ್ಟು ವಿಡಿಯೋ ಮಾಡಿಬಿಟ್ಟು ಅದು ಹಾಗೆ ಹೀಗೆ, ನೀವು ಇಲ್ಲಿಗೆ ಬಂದರೆ ಹಂಗೆ ಕತೆ ಹಿಂಗೆ ಕತೆ ಅಂತಂದು ಎಲ್ಲ ಹೇಳ್ತಾರೆ. ಆಮೇಲೆ ಅಲ್ಲಿ ಬರ್ತಾ ಬರ್ತಾ ಆ ಶಕ್ತಿ ಇಲ್ದಂಗೆ ಆಗುತ್ತೆ. ಅಂದರೆ ಎಲ್ಲಿ ದೈವಶಕ್ತಿ ಪಬ್ಲಿಕ್ ಆಗುತ್ತೋ, ಎಲ್ಲಿ ಆ ದೈವಶಕ್ತಿ ಈ ಹಣಕ್ಕಾಗಿ ನಿಂತ್ಕೊಂತಾರೋ ಅಲ್ಲಿ ಆ ಶಕ್ತಿ ಇರಲ್ಲ.
ನಾವು ಬದುಕೋದಕ್ಕೆ ಒಂದೇ ದಾರಿ. ಹೇಗೆ? ನಮ್ಮ ಮೇಲೆ ವಾಮಾಚಾರ ಮಾಡಿದವ್ರನ್ನ ತಡೆ ಹಿಡಿಯೋದು, ವಾಪಸ್ ಅವ್ರಿಗೆ ಹೋಗಬೇಕು ಅನ್ನೋದು ಒಂದು. ನಮಗೆ ಹಣಕಾಸಿನ ವ್ಯವಹಾರಗಳು, ನಾವು ದುಡಿಯುವ ಕೆಲಸ ಮಾಡುವ ಕಾರ್ಯಗಳಲ್ಲಿ ಲಾಭದಾಯಕವಾದ ಒಂದು ಕೆಲಸ ಮಾಡಬೇಕು ಅನ್ನೋದು ಒಂದು. ನಮ್ಮ ಕುಟುಂಬ ನಗುನಗುತ್ತಾ ಸಂತೋಷವಾಗಿರಬೇಕು, ನಮ್ಮ ಕುಟುಂಬದ ಮೇಲೆ ಯಾರೂ ಕೆಟ್ಟ ದೃಷ್ಟಿನ ಬೀಳಬಾರ್ದು ಅನ್ನೋದು ಒಂದು. ನಾವು ಎಷ್ಟೇ ದುಡಿದ್ರು ಕೈಗೆ ದುಡ್ಡು ಹೋಗ್ತಾ ಇಲ್ಲ, ಬರೀ ಸಾಲ ಆಗ್ತಾಯಿದೆ ಅನ್ನೋದು ಒಂದು. ಈ ನಾಲ್ಕು ಬಿಟ್ಟರೆ ಬೇರೆ ಇನ್ನೇನು ಬೇಡ. ಆ ದೇವಸ್ಥಾನಕ್ಕೆ ಹೋಗ್ರಿ, ಈ ದೇವಸ್ಥಾನಕ್ಕೆ ಹೋಗ್ರಿ, ನಾವು ಬಂದು ಇಲ್ಲಿ ತಡೆ ಹೊಡೆದು ಬಿಟ್ರೆ ನಿಮ್ದೆಲ್ಲ ಕ್ಲಿಯರ್ ಆಗಿಬಿಡ್ತತೆ, ಎಲ್ಲ ಸುಳ್ಳು. ನೀವು ಅಲ್ಲಿ ಹೋದಾಗ ಮಿನಿಮಮ್ 2,000, 3,000, 5,000 ಖರ್ಚಾಗೋದು ಖಚಿತ, ಕಟ್ಟಿಟ್ಟ ಬುತ್ತಿ. ನೀವು ನೋಡಿ, ನೀವೆಲ್ಲಾದರೂ ಹೋಗಿ ನೋಡಿ, ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ತಿಳಿಸಿ. ನನಗೆ ಹೇಳೋದಿಷ್ಟೇ ನಿಮಗೆ ಎಲ್ಲರಿಗೂ, ನಿಮಗೆ ಜೀವನಕ್ಕೆ ಯಾವ ತೊಂದರೆಯೂ ಆಗದೆ ನಾವು ಮಾಡುವ ಕೆಲಸದಿಂದ ದುಡಿಮೆಯಾಗಿ ಒಂದು ಒಳ್ಳೆಯ ಸ್ಥಾನದಲ್ಲಿದ್ದು ಘನತೆ ಗೌರವದಿಂದ ತಂದೆ ತಾಯಿಗಳನ್ನು ಬಂಧು ಬಳಗದಲ್ಲಿ ನೆಮ್ಮದಿಯಾಗಿರಬೇಕು ಅಂದರೆ, ತಿಳ್ಕೋಬೇಕು ಅಂದರೆ, ಪ್ರಾಕ್ಟಿಕಲ್ ಆಗಬೇಕು ನಿಮಗೆ ಅಂದರೆ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಕಮಿಟ್ ಮಾಡಿ, ಹೇಳಿ ನಿಮ್ಮ ಪ್ರಾಬ್ಲಮ್ ಏನಿದೆ ಅಂತ ಹೇಳಿ. ನಾನು ನಿಮಗೆ ನೇರವಾಗಿ ಹೇಳ್ತೀನಿ, ಫೋನ್ ಮಾಡಿ. ನಿಮ್ಮೊಬ್ಬರಿಗೆ ಮತ್ತೆ ಇನ್ನೊಬ್ರಿಗೆ ಹೇಳಬಾರ್ದು ಅದನ್ನ. ನೀವಾದರೂ ಅಷ್ಟೇ, ನಾನು ನಿಮಗೆ ತಿಳಿಸಿದ್ದನ್ನು ನೀವು ಬೇರೆಯವರಿಗೆ ಹೇಳ್ಕೊಂತ ಹೋದರೆ ಅದು ನಿಮ್ಮ ಕೆಲಸ ಆಗಲ್ಲ, ನೆನ್ಪಿಟ್ಕೊಳ್ಳಿ. ಇದು ಕಟ್ಟಿಟ್ಟ ಬುತ್ತಿ. ನೀವು ನೆನ್ಪಿಟ್ಕೊಳ್ಳಿ ಅನ್ನೋದಕ್ಕಿಂತ ನಿಮಗಿದು ಅನುಭವ ಬರಬೇಕು. ಅರಿಶಿನ ಪುಡಿ ತಗೊಂಡು ಗಂಡು ಕಟ್ಕೊಂಡು ಇಟ್ಕೊಳ್ರಿ, ಲವಂಗ ತಗೊಂಡು ಹಿಂಗೆ ಮಾಡಿರಿ, ನಿಂಬೆಹಣ್ಣು ತಗೊಂಡೋಗಿ ಶತ್ರುಗಳನ್ನು ಸಂಹಾರ ಮಾಡಿರಿ, ಇವು ಯಾವೂ ಇಲ್ಲ. ಎಲ್ಲ ಪಬ್ಲಿಕ್ ಆದ ಅದೆಲ್ಲ ಸತ್ಯನೇ, ಆದರೆ ತಂತ್ರಗಾರಿಕೆ ಅದು. ಆದರೆ ಯಾವ ತಂತ್ರಗಾರಿಕೆ ಪಬ್ಲಿಕ್ ಆಗುತ್ತೋ ಆ ಒಂದು ಶಕ್ತಿ ಇರಲ್ಲ. ಈಗ ಉದಾಹರಣೆಗೆ ನೀವು ಮ್ಯಾಜಿಕ್ ಮಾಡೋದು ನೋಡಿರ್ತೀರ, ಕೆಲವೊಂದು ಮ್ಯಾಜಿಕ್ಗಳನ್ನು ನೀವು ಮಾಡಿರೋದನ್ನ ಯೂಟ್ಯೂಬಲ್ಲಿ ನೋಡಿರಿ, ಮ್ಯಾಜಿಕ್ ಹೇಗೆ ಮಾಡ್ತಾರೆ ಅಂತ. ಆ ಮ್ಯಾಜಿಕ್ ಮಾಡಿದ್ದನ್ನು ನಿಮಗೆ ತೋರಿಸಿದರೆ ಅಥವಾ ಹೇಳಿದರೆ ಹೀಗೆ ಮಾಡಿದ್ದು ಅಂತ, ಅಯ್ಯೋ ಇದು ಡೂಪು ಅಂತ ವ್ಯಾಲ್ಯೂ ಇರಲ್ಲ. ಅದೇ ನಿಮ್ಗೆ ಏನು ಹೇಳ್ದೇನೆ ಅದನ್ನು ಗುಟ್ಟಾಗಿ ಇಟ್ಕೊಂಡು ಆ ಮ್ಯಾಜಿಕ್ ಮಾಡಲಿ, ಬೋ ಹೆಂಗಿತ್ತು, ಹೆಂಗೆ ಮಾಡ್ತಾನಾತ, ಅರ್ಥ ಮಾಡ್ಕೊಳ್ಳಿ. ದೈವ ಶಕ್ತಿಯನ್ನು ಎಲ್ಲಿ ಪಬ್ಲಿಕ್ ಮಾಡ್ತಾರೋ ಅದು ಯಾವತ್ತೂ ನಡೆಯಲ್ಲ. ಅವ್ರು ಪಾಡಾಕ್ತಾರೋ ಹೊರತು ನೀವು ಸಾಲಗಾರರು, ನೀವು ಸಾಲಗಾರ ಖಚಿತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.
ಕಮೆಂಟ್ ಮಾಡಿ, ಪ್ರಾಕ್ಟಿಕಲಿ ಬನ್ನಿ. ನಿಮಗೆ ಸಕ್ಸಸ್ ಆಗಿಲ್ಲ ಅಂದ್ರೆ ನೀವು ನನ್ನ ಕೇಳಿ, ಚಾಲೆಂಜ್. ನಮಸ್ಕಾರ.